ನಮಸ್ಕಾರ. ನಾವು ಪುಟ್ಟ ಮಕ್ಕಳನ್ನು ನೋಡಿದಾಗ ಆ ಮಕ್ಕಳಲ್ಲಿ ಒಂದು ಗುಣ ಕಾಣ್ತೀವಿ. ಎಲ್ಲ ಮಕ್ಕಳಲ್ಲಿ ಈ ಗುಣ ಇದ್ದೇ ಇರ್ತದೆ. ಆ ಮಕ್ಕಳ ಅಂದರೆ ಆ ಗುಣ ಇದ್ದರೆ ಮಕ್ಕಳು ಅಂತೀವಿ. ಯಾವ ಮಕ್ಕಳನ್ನು ನಾವು ನೋಡ್ತೀವಿ ಆ ಎಲ್ಲ ಮಕ್ಕಳಲ್ಲಿ ಕೂಡ ಈ ಗುಣ ಕಾಣ್ತದೆ. ಏನಂದರೆ ಹಠಮಾರಿತನ, ಜಿದ್ದು ಮಾಡೋದು. ಈ ಹಠಮಾರಿತನ ಗುಣ ಮಕ್ಕಳಲ್ಲಿ ತುಂಬ ಇರ್ತದೆ ಮತ್ತು ಎಲ್ಲ ಮಕ್ಕಳಲ್ಲಿ ಇರ್ತದೆ. ಆ ಹಠಮಾರಿತನ ಗುಣವನ್ನು ನಾವು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ. ಮಕ್ಕಳು ನಾವು ಹೆಂಗೆ ಅವ್ರ ಹಠಮಾರಿತನ ಕಡಿಮೆ ಮಾಡಕ್ಕೆ ನೋಡ್ತೀವಿ, ಅವು ತಮ್ಮ ಗುಣ ಏನೋ ಹೆಚ್ಚಿಗೆ ಮಾಡ್ಕೊತಾವ. ಈ ಹಠಮಾರಿತನ ಗುಣ ಬಾಲ್ಯದಲ್ಲಿ ಸರಿ, ದೊಡ್ಡವರಾದ್ಮೇಲೂ ಕೂಡ ಇರಬೇಕು. ಯಾವಾಗ ಇರಬೇಕು ಅನ್ನೋದನ್ನು ಮುಖ್ಯ ಆಗ್ತದೆ. ನಾವು ಮಕ್ಕಳು ಇದ್ದಾಗ ಅವುಗಳಲ್ಲಿ ಹಠಮಾರಿತನ ಇರ್ತದ. ಆ ಹಠಮಾರಿತನವನ್ನು ಹೋಗಲಾಡಿಸಿ ಒಳ್ಳೆತನ ತುಂಬಕ್ಕೆ ನೋಡ್ತಿರ್ತೀವಿ. ಮಕ್ಕಳಿದ್ದಾಗ ಅವುಗಳಲ್ಲಿ ಏನು ಮಾಡ್ತೀವಿ, ಒಳ್ಳೆತನವನ್ನು ತುಂಬಕ್ಕೆ ನೋಡ್ತೀವಿ. ಹಠಮಾರಿತನ ಕಡಿಮೆ ಆಗಬೇಕು, ಒಳ್ಳೆತನ ತುಂಬಬೇಕು, ಅವು ಪರಿಸ್ಥಿತಿ ಜೊತೆ ಹೊಂದಾಣಿಕೆ ಆಗಬೇಕು, ಹೊಂದಾಣಿಕೆ ಮಾಡ್ಕೊಂಡು ಬೆಳಿಬೇಕು. ಈ ಒಂದು ಶಿಕ್ಷಣ ಹಂಗೆ ನಿರಂತರವಾಗಿ ನಡೆದಿರ್ತದೆ. ಮನ್ಯಾಗ ನಡೆದಿರ್ತದೆ, ಶಾಲೆಯಾಗ ನಡೆದಿರ್ತದೆ. ಎಡೆ ಬಿಡದೆ ಹಂಗೆ ಮಾಡಿ ಹಿಂಗೆ ಮಾಡಿ ಅದು ಒಟ್ಟ ಸುದ್ದಿ ಮಾಡ್ತೀವಿ. ಮನವೊಲಿಸಿ, ಮಗುವಿನ ಮನವೊಲಿಸಿ ಒಟ್ಟ ನಮ್ಮ ದಾರಿಗೆ ತೊಗೊಂಬರ್ತೀವಿ, ಬಿಡಲ್ಲ. ಎಲ್ಲ ಹಿರಿಯರು ಎಲ್ಲ ತಂದೆ ತಾಯಿಗಳು ಮಾಡೋ ಕೆಲಸ ಇದು. ಅದಕ್ಕೊಂದು ಸುಂದರವಾದ ಹೆಸರು ಸಾಮಾಜೀಕರಣ, ಮಗು ಸಾಮಾಜೀಕರಣ ಅಂತ ಹೇಳಿ ನಾವು ಅಂತೀವಿ. ಹಿಂಗೆ ಅದರಲ್ಲಿ ಮಗುವಿನಲ್ಲಿರ್ತಕ್ಕಂಥ ಹಠಮಾರಿತನವನ್ನು ಕಡಿಮೆ ಮಾಡಿ ಒಳ್ಳೆತನವನ್ನು ತುಂಬ ನೋಡ್ತೀವಿ. ಎಷ್ಟು ಮಗು ನಮ್ಮ ಮಾತು ಕೇಳ್ತದ, ನಮ್ಮ ಸಾಮಾಜಿಕ ವ್ಯವಸ್ಥೆಗೆ ಒಗ್ಗಿಕೊಳ್ತದ, ಅಷ್ಟು ಒಳ್ಳೆಯದಂತ ನಾವು ಹೇಳ್ತೀವಿ. ಈ ಒಂದು ಸಮಾಜದಲ್ಲಿ ನಾವು ಬದುಕಬೇಕಂದ್ರೆ ಪರಿಸ್ಥಿತಿಗಳ ಜೊತೆ ನಾವು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು, ಕುಟುಂಬದವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ನಮ್ಮ ಸಮಾಜದ ಬಂಧು ಬಾಂಧವರಲ್ಲಿ ಕೂಡ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಅಂದಾಗ ಮಾತ್ರ ನಮ್ಮ ಜೀವನ ಸರಳಾಗಿ ನಡೀತದ. ಎಲ್ಲರೂ ತಮ್ಮ ಮಕ್ಕಳ ಜೀವನ ಸುಂದರವಾಗಿರ್ಬೇಕು, ಸರಳವಾಗಿರ್ಬೇಕು ಅಂತೇಳಿ ಬಯಸ್ತಾರೆ. ಅದಕ್ಕಾಗಿ ಎಲ್ಲರೂ ತಮ್ಮ ಮಕ್ಕಳನ್ನು ಒಳ್ಳೆಯವರನ್ನಾಗಿ ಮಾಡಕ್ಕೆ ನೋಡ್ತಾರೆ. ಈ ಹಠಮಾರಿತನ ಅನ್ನೋದು ಮನುಷ್ಯನ ಮೂಲ ಗುಣ ಅದು. ಮಗುವಿನಲ್ಲಿ ಅದು ಮೊದಲು ಮೂಲ ಗುಣ ಅದು.
ಈ ಒಳ್ಳೆತನ ಮತ್ತು ಹಠಮಾರಿತನ ಇವುಗಳನ್ನು ನಾವು ಬೆಳೆದಂತೆ, ದೊಡ್ಡವರಾದಂತೆ ಎಲ್ಲಿ ಬಳಸಬೇಕು, ಎಲ್ಲಿ ಬಳಸಬಾರ್ದು ಅನ್ನೋದು ಗೊತ್ತಿರಬೇಕು. ಗೊತ್ತಿತ್ತು ನಾವು ಬೆಳಿತೀವಿ, ಗೊತ್ತಿರಲಿಲ್ಲ ನಾವು ಬೀಳ್ತೀವಿ, ಬೆಳೆಯಲ್ಲ, ಬಿದ್ದು ಬಿಡ್ತೀವಿ, ಎಡಿ ಎಡಿ ಬೀಳ್ತಿರ್ತೀವಿ ಜೀವನದಾಗ. ಬೀಳಾರ್ದೆ ನಾವು ಚೆಂದಾಗಿ ನಡಿಬೇಕು ಅಂತಂದ್ರೆ ಜನರೊಂದಿಗೆ ನಾವು ಒಳ್ಳೆತನದಿಂದ ಇರಬೇಕು, ಜನರೊಂದಿಗೆ ಒಳ್ಳೆತನದಿಂದ ಇರಬೇಕು. ನಾಲ್ಕು ಮಂದಿ ಕೂಡ ನಾವು ಬೆರಿಬೇಕಾಗ್ಯದ, ಇರಬೇಕಾಗ್ಯದ, ಹೊಂದಾಣಿಕೆ ಮಾಡ್ಕೊಂಡು ಬಾಳ್ಬೇಕಾಗ್ಯದ. ಅಲ್ಲಿ ಒಳ್ಳೆತನ ಇದ್ದಷ್ಟು ನಮ್ಗೆ ಗೌರವ ಇರ್ತದ ಮತ್ತು ಪ್ರತಿಫಲವೂ ನಮ್ಗೆ ಒಳ್ಳೆತನ ಸಿಗ್ತದೆ. ಒಳ್ಳೆಯತನ ಪ್ರತಿಫಲ ನಮ್ಗೆ ಸಿಗೋದ್ರಿಂದ ನಾವು ಜೀವನನೂ ಕೂಡ ಭಾಳ ಒಳ್ಳೆಯದಾಗ್ತದೆ. ನಮ್ಮ ಜೀವನದ ಬೆಳವಣಿಗೆಗೆ ಬಹಳಷ್ಟು ಸಹಾಯದ ಹಸ್ತಗಳು ಸಿಗ್ತಾವೆ ನಮ್ಗೆ ಒಳ್ಳೆತನ ಇತ್ತು ಅಂದರೆ. ನಾವು ಅವ್ರ ಜೊತೆ ಒಳ್ಳೆತನ ತೋರಿಸ್ಲಿಲ್ಲ, ಕೆಟ್ಟತನ ತೋರಿಸ್ದೇವು ಅಂತಂದ್ರೆ ಎಲ್ಲರೂ ನಮಗೆ ಕೆಟ್ಟತನ ತೋರ್ಸಕ್ಕೆ ಶುರು ಮಾಡ್ತಾರೆ. ಆಗ ನಮ್ಮ ಜೀವನ ಕಷ್ಟಕರ ಆಗಿಬಿಡ್ತದೆ. ಮತ್ತು ಪರಿಸ್ಥಿತಿಗಳು, ಕೆಲವೊಂದು ಪರಿಸ್ಥಿತಿಗಳು ಬಂದ್ಬಿಡ್ತಾವೆ ನಮ್ಮ ಕಷ್ಟದ್ದು. ಅಂಥ ಸಂದರ್ಭದಲ್ಲಿ ನಾನು ಗೆಲ್ತೀನಿ ಅನ್ನೋ ಹಠಮಾರಿತನ ನಮ್ಮಲ್ಲಿ ಇರಬೇಕು. ಪರಿಸ್ಥಿತಿಗಳನ್ನು ನಿಭಾಯಿಸ್ತೀನಿ ಅನ್ನುವ ಹಠಮಾರಿತನ ನಮ್ಮಲ್ಲಿ ಇರಬೇಕು. ಇದರಲ್ಲಿ ನಾನು ಸಾಧಿಸಿ ತೋರಿಸ್ತೀನಿ ಅನ್ನೋ ಹಠಮಾರಿತನ ನಮಗಿರ್ಬೇಕು. ಯಾರ ಜೊತೆ ಜಿದ್ದು ಮಾಡ್ಕೊಂಡು ಕುಂದ್ರೋದು, ಮನೆಯವ್ರ ಜೊತೆ ಜಿದ್ದು ಮಾಡೋದು, ಹಠಮಾರಿತನ ಅಲ್ಲಿ ಬೇಕಾಗಿಲ್ಲ. ನಮ್ಮ ಬೆಳವಣಿಗೆಗೆ ನಾವು ಹಠಮಾರಿತನದಿಂದ ಸಾಧನೆಗಳನ್ನು ಸಾಧಿಸ್ತಾ ಹೋಗ್ಬೇಕು. ಅದು ಅವಾಗ ನಿಜವಾದ ಹಠಮಾರಿತನ. ಅದರಿಂದ ನಮ್ಗೆ ಅವಾಗ ಲಾಭ ಆಗ್ತದೆ. ಅದೊಂದು ಬಳಕೆ ಅಲ್ಲಿ ಮಾಡಬೇಕು. ಹಠಮಾರಿತನದ ಬಳಕೆ ಅಲ್ಲಿ ಆಗಬೇಕು, ಇಲ್ಲಿ ಅಲ್ಲ, ಮನೆಯವರೊಂದಿಗೆ ಅಲ್ಲ, ಮಂದಿ ಮಕ್ಕಳೊಂದಿಗೆ ಅಲ್ಲ. ಮಂದಿ ಮಕ್ಕಳೊಂದಿಗೆ, ಮನೆಯವರೊಂದಿಗೆ ನಾವು ಒಳ್ಳೆತನದಿಂದ ಇರಬೇಕು. ನಮ್ಮ ಪರಿಸ್ಥಿತಿಗಳು ನಮ್ಮನ್ನು ಸೋಲ್ಸಕ್ಕೆ ಏನು ಬರ್ತಾವಲ್ಲ, ನಮ್ಮನ್ನು ಕುಗ್ಗಿಸಕ್ಕೆ ಏನು ಬರ್ತಾವಲ್ಲ, ಅಂಥ ಪರಿಸ್ಥಿತಿಗಳ ಜೊತೆ ನಾವು ಹಠಮಾರಿತನದಿಂದ ಇರಬೇಕು. ಗೆಲ್ಬೇಕನ್ನೋ ಹಠ ನಮಗಿರ್ಬೇಕು. ಅವುಗಳನ್ನು ಸೋಲಿಸಿ ಕಳಿಸ್ತೀನಿ ಅನ್ನೋ ಹಠಮಾರಿತನ ನಮಗಿರ್ಬೇಕು. ಬೇಕಾದಾಗಲಿ ಬಿಡೋದಿಲ್ಲ, ಹಂಗೆ ಜಿದ್ದಿರ್ಬೇಕು. ಇದರಲ್ಲಿ ನಾನು ಗೆದ್ದೇ ಗೆಲ್ತೀನಿ, ಸಾಧಿಸೇ ಸಾಧಿಸ್ತೀನಿ ಅನ್ನೋ ಬಯಕೆ ನಮಗಿರ್ಬೇಕು. ಇತ್ತು ಅವಾಗ ನಾವು ಬೆಳಿತೀವಿ, ಬೀಳಲ್ಲ, ಬೆಳಿತೀವಿ.
ಮಗುವು ಎಲ್ಲದರೊಂದಿಗೆ ಹಠಮಾರಿತನ ಮಾಡ್ತದೆ, ತಂದೆ ಸಾಧಿಸ್ಬೇಕಂತ ಬಯಸ್ತದೆ ಎಲ್ಲದರೊಂದಿಗೆ. ಯಾಕಂದ್ರೆ ಅದರಲ್ಲಿ ತಿಳುವಳಿಕೆ ಕಡಿಮೆ ಅದ, ಜ್ಞಾನ ಕಡಿಮೆ ಅದ, ಎಲ್ಲದರಲ್ಲಿ ತಂದೆ ಆಗ್ಬೇಕಂತ ಬಯಸ್ತದೆ. ಆದರೆ ನಾವು ದೊಡ್ಡವರಾದಂತೆ ಸ್ವಲ್ಪ ತಿಳುವಳಿಕೆ ಬಂದದ್ದು, ಅಲ್ಲಿ ತಿಳಿದು ಈ ಗುಣಗಳನ್ನು ಬಳಸ್ಬೇಕು. ಯಾಕಂದ್ರೆ ಈಗ ನಾವು ಮಗು ಅಲ್ಲ, ಮಗುವಿಗೆ ಶಿಕ್ಷಣ ನೀಡುವಂಥವ್ರು, ಮಗುವಿಗೆ ತಿಳುವಳಿಕೆ ಹೇಳುವಂಥ ಸ್ಥಾನದಾಗ ನಾವು ಇರ್ತೀವಿ. ಸ್ವಲ್ಪ ದೊಡ್ಡವರಾಗಿ ಏ ಹಂಗಲ್ಲಪ್ಪ ಹಿಂಗೆ, ಹಿಂಗಲ್ಲಪ್ಪ ಹಂಗ ಅಂತೇಳಿ ನಾಲ್ಕು ಮಂದಿ ತಿಳಿದು ಹೇಳುವಂಥ ಸ್ಥಾನದಾಗ ಇದ್ಮೇಲೆ ನಮ್ಮ ಹಠಮಾರಿತನ, ನಮ್ಮ ಒಳ್ಳೆತನ ಎಲ್ಲಿ ಬಳಸ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಅವೆರಡೂ ನಮಗೆ ಪೂರಕವಾಗುವಂತೆ ನಾವು ಬಳಸ್ಕೋಬೇಕು. ಅಂದಾಗ ಮಾತ್ರ ಅದರಿಂದ ನಮ್ಗೆ ಲಾಭ ಆಗ್ತದೆ. ಅವು ನಮಗೂ ವಿರುದ್ಧ ನಾವೇ ಬಳಸ್ಕೊಂಡೇವು ಅಂದ್ರೆ ನಮ್ಗೆ ಶತ್ರುಗಳೇ ಬೇಡ, ನಮಗೆ ನಾವೇ ಶತ್ರುಗಳಾಗಿಬಿಡ್ತೀವಿ. ಅವಾಗ ನಮ್ಮ ನಾಶವನ್ನು ನಾವೇ ಮಾಡ್ಕೊತೀವಿ. ಅದಕ್ಕೆ ಈ ಹಠಮಾರಿತನ ಅನ್ನೋದು ಮಂದಿ ಮಕ್ಕಳ ಜೊತೆ, ಮನೆಯವ್ರ ಜೊತೆ, ಇತರ ಸಂಬಂಧಿಕರ ಜೊತೆ ಸುಮ್ಮನೆ ಇಟ್ಬಿಡ್ರಿ. ನಿಮ್ಗೆ ಏನಾರು ಬೇಕಾಗಿಲ್ಲಲ್ಲ, ಸೈಲೆಂಟ್ ಆಗಿರ್ರಿ, ಜಿದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಅದೇ ಯಾವುದಾದ್ರೂ ಪರಿಸ್ಥಿತಿಗಳು ನಿಮ್ಮ ವಿರುದ್ಧವಾಗಿದ್ವು ಅಂದ್ರೆ ಅವುಗಳನ್ನು ಗೆಲ್ಲಕ್ಕೆ ಹಠಮಾರಿತನ ಬಳಸ್ರಿ. ಇಲ್ಲಿ ಮಂದಿಯೊಂದಿಗೆ ಒಳ್ಳೆತನ ಬಳಸ್ರಿ, ಅಲ್ಲಿ ಹಠಮಾರಿತನ ಬಳಸ್ರಿ. ಅವಾಗ ನಾವು ಉದ್ಧಾರ ಆಗ್ತೀವಿ. ಧನ್ಯವಾದಗಳು.